ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಘನಘೋರ ಕೃತ್ಯಗಳನ್ನು ನಾವು ಖಂಡಿಸಿ, ವಿಶೇಷವಾಗಿ ಸದಾಶಿವ ರೆಡ್ಡಿ ಅವರು ತುಂಬಾ ಗೌರವವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಹೊತ್ತು ವಕೀಲರ ಪರಿಷತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂತ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ, ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ? ಈಗಾಗಲೇ ಅವರು ಈ ವಿಷಯದಲ್ಲಿ ಏನಾದ್ರಲ್ಲ ಅವ್ರ ಮೇಲೆ ಹಲ್ಲೆ ನಡೆದಿದೆ, ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಜರುಗಿದೆ, ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲಾ ಅಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗ್ಬೇಕು. ಏನ್ ನಾವು ಕ್ರಮ ಜರುಗಿಸಿದೀವಿ, ಅದು ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ, ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನ ಸರ್ಕಾರನೇ ಮುರಿತಾ ಇದೆ. ಕಾನೂನುಗಳನ್ನ ಮುರಿಯುವಂತ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನ ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂಥ ಘನಘೋರ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ. ವಕೀಲರನ್ನ ಸುಮಾರು ಕಡೆ ಏನು ಎಲ್ಲಂದ್ರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಬರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸಿ, ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅದರ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗಬೇಕು, ತುಂಬಾ ಇದನ್ನ ಸರ್ಕಾರ ಪರಿಗಣಿಸಬೇಕು. ಇದನ್ನ ಗೌರವವಾಗಿ ಕೂಡಲೇ ವಕೀಲರ ಸಂರಕ್ಷಣೆ ಆಗಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ, ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.